ಸಾಮಾಜಿಕ ಹೋರಾಟದ ಹರಿಕಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜು ಅರಸು ಅವರ ಹುಟ್ಟೂರು ಹುಣಸೂರು ತಾಲೂಕಿನ ಅರಸು ಕಲ್ಲಹಳ್ಳಿಯಲ್ಲಿ ಬಾರ್ ತೆರೆಯಲು ಅನುಮತಿ ನೀಡಲು ಹೊರಟಿರುವುದನ್ನು ಖಂಡಿಸಿ ಸತ್ಯ ಎಂಎಎಸ್ ಫೌಂಡೇಶನ್, ಅರಸು ಕಲ್ಲಹಳ್ಳಿ ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಸಲ್ಲಿಸಲು ಪ್ರತಿಭಟನಾ ಧರಣಿ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಸಿದ್ದಾರೆ. ಉಳುವವನೇ ಭೂಮಿ ಒಡೆಯ ಅಂತ ಘೋಷಣೆ ಮಾಡಿ ನಮಗೆ ಸೇರಿದ 4 ಎಕರೆ ಭೂಮಿಯನ್ನ ತಮ್ಮದೇ ಜಮೀನನ್ನ ಉಳುಮೆ ಮಾಡುತ್ತಿದ್ದವರ ಹೆಸರಿಗೆ ವರ್ಗಾಯಿಸಿ ಅವರನ್ನ ಭೂ ಒಡೆಯನನ್ನಾಗಿ ಮಾಡಿದ ಡಿ ದೇವರಾಜ್ ಅರಸು ಅವರು ಇಡೀ ದೇಶವೇ ಮೆಚ್ಚುವಂತಹ ಮಾದರಿ ರಾಜಕಾರಣಿಯಾಗಿದ್ದರು. ಹುಣಸೂರು ತಾಲೂಕಿನ ಅರಸು ಕಲ್ಲಹಳ್ಳಿಯಲ್ಲಿ ಬಾರ್ ತೆರೆಯಲು ಅಧಿಕಾರಿಗಳು ಬೆಂಬಲಿಸುತ್ತಿರುವುದು ದುರ್ದೈವದ ಸಂಗತಿಯಾಗಿದೆ. ಅರಸು ಅವರ ಹೆಸರಿಗೆ ಕಳಂಕ ತರುವ ಕೆಲಸವೂ ಮಾಡಿದಂತಾಗ್ತದೆ. ಹೀಗಾಗಿ ಅನುಮತಿ ನೀಡಲು ಮುಂದಾಗಿರುವುದನ್ನು ತಡೆ ಹಿಡಿಯಬೇಕಾಗಿ ಮನವಿ ಮಾಡಿದರು.
ಸರ್, ಹುಣಸೂರು ತಾಲೂಕು ದಿವಂಗತ ಮಾಜಿ ಮುಖ್ಯಮಂತ್ರಿಗಳು ಡಿ ದೇವರಾಜ ಅರಸರ ಪುಣ್ಯ ಭೂಮಿ ಹುಣಸೂರು ತಾಲೂಕು. ಅವರ ಕರ್ಮಭೂಮಿ, ಅವರು ಹುಟ್ಟಿದ ಊರು ಅರಸು ಕಲ್ಲಹಳ್ಳಿ. ಇವತ್ತು ಅರಸು ಕಲ್ಲಹಳ್ಳಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಪ್ರವಾಸೋದ್ಯಮ ಇಲಾಖೆಗೆ ಸೇರಿಸುವ ಮೂಲಕ ಸಮಾಧಿ ಇರ್ಬೋದು, ದೇವರಾಜ ಅರಸರ ಊರನ್ನ ಮತ್ತು ಮನೆಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಚಿಂತನೆ ನಡೆಸುವ ಸಂದರ್ಭದಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇವತ್ತು ಪ್ರವಾಸೋದ್ಯಮ ಮೂಲಕ ಅರಸು ಕಲ್ಲಹಳ್ಳಿಯನ್ನು ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸೋದ್ಯಮ ಸೇರಿಸಿ ಪ್ರವಾಸಿಗರು ಹೋಗಿ ನೋಡಬೇಕು ಅಂತೇಳಿ ಮಾಡಿದೆ. ಆದರೆ ದುರ್ದೈವ ಸಂಗತಿ, ಒಂದು ತಾಲೂಕು ಆಡಳಿತ ಇರ್ಬೋದು, ಗ್ರಾಮ ಪಂಚಾಯತಿಯ ಆಡಳಿತದವರಿರ್ಬೋದು, ಇವತ್ತು ಅಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ತೆಗೆಯೋಕ್ಕೆ ಲೈಸೆನ್ಸ್ ನೀಡಲಿಕ್ಕೆ ಭಾಳ ತಾರಾತುರಿಯಿಂದ ಓಡಾಡ್ತಾ ಇದ್ದಾರೆ ಅಂತೇಳಿ ನಮಗಂದ್ರೂ ಇತ್ತೀಚೆಗೆ ಗೊತ್ತಾಗಿ ಭಾಳ ನೋವಿನ ಸಂಗತಿ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತವರು ಜಿಲ್ಲೆ ಇದು. ಇವರು ವಿವಿಧ ಗ್ಯಾರಂಟಿಗೋಸ್ಕರ ಹಣ ಸಂಗ್ರಹ ಮಾಡಲಿಕ್ಕೆ ಎಲ್ಲ ಕಡೆ ಬಾರನ್ನ ತೆರಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಇದೊಂದು ಭಾಳ ದುರ್ದೈವದ ಸಂಗತಿ. ಅದರಲ್ಲೂ ಬಾರ್ ಎಲ್ಲರೂ ಮಾಡಲಿ, ಆದರೆ ದೇವರಾಜ ಪುಣ್ಯಭೂಮಿ ಅರಸುಕಲ್ಲಲ್ಲಿ ಹುಟ್ಟಿದ ಓಡಾಡದಂಥ ಗ್ರಾಮದಲ್ಲಿ ಇವತ್ತು ಬಾರ್ ನಿರ್ಮಾಣ ಮಾಡಿ ಅಲ್ಲಿ ಯುವಕರನ್ನ ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಭಾಳ ದುಃಖದ ಸಂಗತಿಯಾಗಿದೆ. ಕೂಡಲೇ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹದೇವಪ್ಪನವರು ಇರ್ಬೋದು, ಅಬಕಾರಿ ಸಚಿವರು ಇರ್ಬೋದು, ಯಾರೇ ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳು ಮೈಸೂರು ಜಿಲ್ಲೆಯವರು ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಇವತ್ತು ಮನವಿನೂ ಸಹ ಕೊಟ್ಟಿದ್ದೀವಿ. ಹಾಗಾಗಿ ಅವ್ರ ಮಗಳ ಹತ್ರ ಮಾತಾಡಿದೆ, ಭಾರತೀಯ ಅವರು ಮಾತಾಡಿ ಇವತ್ತು ಭಾಳ ದುಃಖದಿಂದ ಹೇಳ್ಕೊಂಡ್ರು, ನನ್ನ ತಂದೆ ಊರಲ್ಲಿ ಇವತ್ತು ಈ ಅವರ ರಾಜ್ಯದ ಮುಖ್ಯಮಂತ್ರಿ ಆದರೂ ಯಾವುದೇ ರೀತಿಯ ಒಂದು ಇದಾಗ್ದಂಗೆ ನೋಡ್ಕೊಂಡ್ಬಂದಿದ್ರು. ಆದರೆ ನಮ್ಮ ತಂದೆಯ ನನ್ನ ಸ್ವಂತ ಹುಟ್ಟೂರಲ್ಲಿ ಈ ಥರ ಆಗ್ತದೆ ಅಂತ ಭಾಳ ನೋವಾಗ್ತದೆ ಅಂಥೇಳಿ ಅವರು ಸಹ ಕೆಲವು ದುಃಖದ ನುಡಿಯನ್ನು ಹೇಳಿದ್ದಾರೆ. ಹಾಗಾಗಿ ಅವರ ಕುಟುಂಬದವ್ರಿಗೆ ಮತ್ತು ನಮ್ಮ ತಾಲೂಕು ಇವತ್ತು ದೇವರಾಜ ಅವರು ಒಂದು ಅವ್ರ ಶಕ್ತಿ ನಮ್ಮ ತಾಲೂಕಿಗೆ, ಅವ್ರಿಗೆ ಒಂದು ಮಸಿ ಬಳಿಯುವಂಥ ಕೆಲಸವನ್ನು ತಾಲೂಕು ಆಡಳಿತ ಮಾಡ್ತಾ ಇದೆ. ಈ ಕೂಡಲೇ ಆ ಗ್ರಾಮದಲ್ಲಿ ಬಾರ್ನ ನಿರ್ಮಾಣ ಮಾಡಬಾರ್ದು. ನೀವು ಬೇರೆ ಕಡೆ ಎಲ್ಲರೂ ಮಾಡಿ, ನಮಗೆ ಅಭ್ಯಂತರ ಇಲ್ಲ. ಆದರೆ ಅರಸು ಕಲ್ಲಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಬಾರ್ ನಿರ್ಮಾಣ ಮಾಡಿ ಒಂದು ಇದು ಮಾಡ್ಬೋದು. ಅಲ್ಲಿ ಒಳ್ಳೆ ಗ್ರಂಥಾಲಯ ತೆರಿಬೇಕು ಮತ್ತು ಅರಸು ಅವ್ರ ಬಗ್ಗೆ ವಿಚಾರ ಸಂಕಿರಣಗಳು ನಡೀತಾ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
Mendu news network, ಸತ್ಯದ ಕನ್ನಡಿ.